Hello everyone, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ನಾವು ಸಡನ್ಲಿ ಪ್ಲ್ಯಾನ್ ಮಾಡಿಬಿಟ್ಟು ಬಸ್ ಬುಕ್ ಮಾಡಿಕೊಂಡು ನಾನು, ಹೇಮಲ್ ಹಾಗೆ ಚರಿತು ಮೂರು ಜನನೂ ಊರಿಗೆ ಹೊರಟಿದ್ದೀವಿ. ಆ್ಯಕ್ಚುಲಿ ನಮ್ಮ ತಾತಂಗೆ ಹುಷಾರಿರಲಿಲ್ಲ. ಸೊ ಅವರನ್ನು ನೋಡ್ಕೊಂಬರೋಕ್ಕೆ ಹೋಗಬೇಕು ಅಂತ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಿದ್ದೆ. ಸೊ ಹೋಗೋಕ್ಕಾಗಿರಲಿಲ್ಲ. ಫೈನಲಿ ಮೋಸ್ಟ್ಲಿ ಕಾಲ ಕೂಡಿ ಬಂತು ಅಂತ ಅನಿಸುತ್ತೆ, ಹಾಗಾಗಿ ಹೊರಟಿದ್ದೀವಿ. ನಮ್ಮ ಹಸ್ಬೆಂಡು ಊರಿಗೆ ಹೋಗಿ ಒಂದು ವೀಕ್ಗಿಂತ ಜಾಸ್ತಿನೇ ಆಗಿದೆ ಆಲ್ರೆಡಿ. ಸೊ ಅವ್ರು ಅಲ್ಲೇ ಇದ್ದಾರೆ. ಹಾಗಾಗಿ ನಾವು ಹೋಗ್ಬಿಟ್ಟು ಎಲ್ಲರೂ ಒಟ್ಟಿಗೆ ಹೋಗಿ ನೋಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ನಾನು ಪ್ರೈವೇಟ್ ಬಸ್ನ ಬುಕ್ ಮಾಡ್ಕೊಂಡಿದ್ದೆ, ಗೌರ್ಮೆಂಟ್ ಬಸ್ ಇಲ್ಲ, ಸ್ವಲ್ಪ ಜಾಸ್ತಿ ಇತ್ತು. ಅದು ಕಂಪೇರ್ ಮಾಡಿದ್ರೆ ಪ್ರೈವೇಟ್ ಬಸ್ಸಲ್ಲಿ ಕಾಸ್ಟು ಸ್ವಲ್ಪ ಕಡಿಮೆ ಇದೆ. ಹಾಗೆಯೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕ್ಲೀನ್ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಆರಾಮಾಗಿ ಜರ್ನಿ ಮಾಡಿಕೊಂಡು ಊರಿಗೆ ಹೋದ್ವಿ, ಏನು ಸುಸ್ತಂತ ಅನ್ನಿಸ್ಲಿಲ್ಲ. ಸೊ ನೀಟಾಗಿ ಇಟ್ಟಿದ್ದಾರೆ ಬಸ್ಸೆಲ್ಲ. ಆ್ಯಕ್ಚುಲಿ ಇದು ಸುಗಮ ಟ್ರಾವೆಲ್ಸ್ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಹೋದ ಸಲ ಗೌರ್ಮೆಂಟ್ ಬಸ್ಸಲ್ಲಿ ಹೋಗಿದ್ದೆ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಕಾಸ್ಟು ಕಡಿಮೆನೇ ಮತ್ತು ಕ್ಲೀನು ತುಂಬ ಚೆನ್ನಾಗಿದೆ. ಗೌರ್ಮೆಂಟ್ ಬಸ್ಸನ್ನು ಕ್ಲೀನ್ ತುಂಬ ಚೆನ್ನಾಗಿದೆ, ಬಟ್ ಸ್ವಲ್ಪ ಕಾಸ್ಟು ಜಾಸ್ತಿ ಇತ್ತು. ಸೊ ಹಾಗಾಗಿನೇ ಅಷ್ಟೇ. ಚರಿತ್ ಮತ್ತು ಹೇಮಲ್ಲು ಆಟ ಆಡಿಕೊಂಡು ಮಲ್ಕೊಳ್ಳೋ ಅಷ್ಟರೊಳಗಡೆ ಆಲ್ಮೋಸ್ಟು ಟೆನ್ ತರ್ಟಿ ಆಗೋಗಿತ್ತು. ಅವರಿಬ್ಬರನ್ನ ಮಲಗಿಸಿ ಆಮೇಲೆ ನಾನು ಮಲ್ಕೊಂಡೆ. ಮಾರ್ನಿಂಗು ನಾವು ಅರಸೀಕೆರೆ ತಲುಪೋ ಅಷ್ಟರೊಳಗಡೆ ಫೋರ್ ಫಾರ್ಟಿ ಆಗಿತ್ತು. ಅಷ್ಟರೊಳಗೆ ನನ್ನ ಹಸ್ಬೆಂಡನ್ನು ಬಂದು ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ನಾವು ಬಸ್ಸಿಂದ ಇಳ್ಕೊಂಡು ಹಾಗೆ ಕಾರಲ್ಲಿ ಊರಿಗೆ ಹೋಗ್ತಾ ಇದ್ದೀವಿ, ಹಳೆಬೀಡಿಗೆ. ರೋಡಲ್ಲಂತೂ ಒಂದಂದರೆ ಒಂದು ವೆಹಿಕಲ್ಸ್ ಇಲ್ಲ, ಅಪರೂಪಕ್ಕೆ ಒಂದೊಂದೆಲ್ಲೋ ಓಡಾಡ್ತಿತ್ತು. ಸೊ ಹಾಗಾಗಿ ಊರಿಗೂ ಬೇಗನೆ ಬಂದುಬಿಟ್ವಿ. ನೋಡಿ, ನಮ್ಮ ಹೇಮಲಂತೂ ಯಾವಾಗ್ಲೂ ಅಷ್ಟೇ ಊರಿಗೆ ಬರಬೇಕಾದ್ರೆ ಅವ್ನಿಗೆ ಸಪ್ರೇಟಾಗಿ ಬ್ಯಾಗೆಲ್ಲ ಮಾಡಬೇಕು. ಸೊ ಅವನು ಬ್ಯಾಗ್ ಹಾಕ್ಕೊಂಡು ಬಂದ. ಊರಿಗೆ ಬಂದ ಮೇಲೇ ಗೊತ್ತಾಗಿದ್ದು ನಮಗೆ ಇವತ್ತು ನಮ್ಮ ಮನೆ ದೇವ್ರದ್ದು ಕೆಂಡ ಇದೆ ಅಂತ. ಸೊ ಅದೇನೋ ಅಂತಾರಲ್ಲ, ದೇವರನ್ನೇ ಮೋಸ್ಟ್ಲಿ ಕರ್ಸ್ಕೊಂಡಿರ್ಬೇಕು. ಯಾವಾಗಿಂದನೂ ಹೋಗ್ಬೇಕು ಹೋಗ್ಬೇಕು ಅಂದ್ಕೊತಿದ್ದೆ, ಬಟ್ ಆಗಿರಲಿಲ್ಲ. ಮೋಸ್ಟ್ಲಿ ದೇವರೇ ಕರ್ಸ್ಕೊಂಡಿರಬೇಕು, ಇವತ್ತೇ ಬರಲಿ ಅಂತ. ಸೊ ಹಾಗಾಗಿ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಅದು ಇವಾಗ ತಾನೇ ಸೂರ್ಯ ಉದಯ ಆಗಿರೋದು, ಸೂರ್ಯನ ಕಿರಣಗಳು ಸಖತ್ತಾಗಿತ್ತು. ಅದನ್ನು ಹಾಗೆ ನೋಡಿಕೊಂಡು ಕ್ಯಾಪ್ಚರ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಅದು ಎಳೆ ಬಿಸಿಲು ಅಂತಾರಲ್ಲ ಅದು, ಇದಂತೂ ಸಖತ್ತಾಗಿರುತ್ತೆ. ಅದು ನಮ್ಮ ಊರಲ್ಲಿ ತೋಟದ ಮಧ್ಯದಲ್ಲಿ ಈ ಹೋಗ್ಬೇಕಾದ್ರೆ ಈ ಥರ ಎಲ್ಲ ನೋಡ್ಕೊಂಡು ಹೋಗೋದಂತೂ ಮಸ್ತಾಗಿರುತ್ತೆ. ನಾವು ಎಂಥದ್ದೇ ಜಾಗದಲ್ಲಿ ಇದ್ರೂ ನಮ್ಮೂರೇ ನಮಗೆ ಚಂದ ಅಲ್ವಾ, ನಮ್ಮೂರೇ ನಮಗೆ ಒಂಥರ ನೆಮ್ಮದಿ.
ಸಣ್ಣ ನೀನು.
ಏಯ್, ನೀನೇನ್ ಚಿಕ್ಕೋನಾ? ಬಾ ಇಲ್ಲಿ ನೋಡಿ ಇಲ್ಲಿ.
ನಾವು ದೇವಸ್ಥಾನದ ಹತ್ರ ಬರೋ ಅಷ್ಟರೊಳಗಡೆ ಕರೆಕ್ಟಾಗಿ ಕೆಂಡದ ಹತ್ರ ದೇವರೆಲ್ಲ ಬಂದು ಪೂಜೆ ಎಲ್ಲ ಮಾಡ್ತಿದ್ರು. ಸೊ ನಾನು ಬೇಗ ಹೋಗಿದ್ರಿಂದ ಕೆಂಡನ ತುಳಿದೆ, ದೇವರಲ್ಲಿ ಹಾಗೇ ಬೇಡ್ಕೊಂಡೆ. ನಾವು ಚಿಕ್ಕವರಿದ್ದಾಗ ಜಾತ್ರೆನ ನೋಡ್ತಿದ್ದೆ ಬೇರೆ ಥರ, ಅದು ಈಗ ದೊಡ್ಡವರಾದ್ಮೇಲೆ ಜಾತ್ರೆನ ನೋಡ್ತಿರೋದೇ ಬೇರೆ ಥರ. ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ? ನಾವು ಚಿಕ್ಕವರಿದ್ದಾಗ ಈಗ ಹೇಮಲ್ಲ ಚರಿತ್ರೆ ಥರ ನೋಡ್ತಿದ್ದು. ಸೊ ಇವಾಗ ದೊಡ್ಡವರಾಗಿದ್ದೀವಿ, ಇವಾಗಲೇ ಬೇರೆ ಥರ ಜಾತ್ರೆ ನೋಡೋದು. ಹಾಗೆಯೇ ಕೆಂಡ ಎಲ್ಲ ಮುಗಿಸ್ಕೊಂಡು ದೇವ್ರ ಹತ್ರ ಅರ್ಚನೆ ಮಾಡಿಸ್ಕೊಂಡು ಹೋಗೋಣ ಅಂತ ದೇವಸ್ಥಾನದೊಳಗಡೆ ಬಂದ್ವಿ. ಇಲ್ಲಿ ನೋಡಿ ತಾಮ್ರದ್ದು ಇದೆಲ್ಲ ಮೂರ್ತಿಗಳು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ರು. ಇದನ್ನು ನೋಡಿದ್ವಿ. ಇದು ಏನೋ ಒಂಥರ ಡಿಫ್ರೆನ್ಸ್ ಆಗಿದೆ, ಬಟ್ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ತಿಳ್ಕೊಂಡ್ಬಿಟ್ಟು ಇನ್ನೊಂದು ಸಲ ವೀಡಿಯೋ ಮಾಡಿದಾಗ ಹೇಳ್ತೀನಿ. ಅಲ್ಲಿ ದೇವ್ರೂ ಕೆಂಡದ ಹತ್ರ ಎಲ್ಲ ಮುಗಿಸ್ಕೊಂಡು ಇವಾಗ ದೇವ್ರನ್ನೂ ದೇವಸ್ಥಾನದೊಳಗಡೆ ಕರ್ಕೊಂಡು ಬರ್ತಿದ್ದಾರೆ. ಅದನ್ನು ನೋಡಿದ್ವಿ, ಅರ್ಚನೆ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆಯೇ ಡೈರೆಕ್ಟು ನಾವು ಪ್ರಸಾದದ ಹತ್ರ ಹೋಗಬೇಕಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೋದ್ವಿ. ಎಷ್ಟು ಜನ ಭಕ್ತರು ಬಂದ್ರೂ ಅಷ್ಟು ಜನಕ್ಕೂ ಆಗೋ ಥರನೇ ಪ್ರಸಾದ ಮಾಡಿರ್ತಾರೆ. ನಮ್ಮ ಪುಷ್ಪಗಿರಿಲಂತೂ ಯಾವಾಗಲೂ ದಿನಾನೂ ಅನ್ನದಾಸೋಹ ಇರುತ್ತೆ. ಎಷ್ಟೇ ಜನ ಬರಲಿ ಎಲ್ಲರಿಗೂ ಊಟ ಬಡಿಸ್ತಾರೆ. ಅದು ಇಲ್ಲಿನ ವಿಶೇಷ. ಹಾಗೆಯೇ ಇನ್ನೊಂದು ವಿಶೇಷ ಇದೆ, ಏನಪ್ಪ ಅಂತಂದರೆ ಡೈಲಿ ಅನ್ನದಾಸೋಹದ ಜೊತೆಗೆ ಅಂಬಲಿ ಇರುತ್ತೆ, ರಾಗಿ ಅಂಬಲಿ. ಅದಕ್ಕೆ ಒಂದು ದೊಡ್ಡ ಕಥೆನೇ ಇದೆ. ಸೊ ಅದು ನೀಟಾಗಿ ನನಗೆ ಗೊತ್ತಿಲ್ಲ, ನಮ್ಮ ಮನೆಯವ್ರ ಹತ್ರ ನೀಟಾಗಿ ತಿಳ್ಕೊಂಡು ಏನಕ್ಕೆ ಅದು ರಾಗಿ ಅಂಬಲಿನ ಬಡಿಸ್ತಾರೆ ಅಂತ ಅದು ಇನ್ನೊಂದು ವೀಡಿಯೋನ ಕಂಪ್ಲೀಟಾಗಿ ಮಾಡ್ತೀನಿ. ಫುಲ್ಲು ದೇವಸ್ಥಾನ ಹೇಗಿದೆ ಏನು ಅದೆಲ್ಲ ವೀಡಿಯೋ ಮಾಡ್ತೀನಲ್ಲ, ಆವತ್ತಿನ ದಿನ ಆ ಕಥೆನೂ ನಿಮಗೆ ಹೇಳ್ತೀನಿ. ಹಾಗೆಯೇ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದನ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದ್ವಿ. ಮನೆಯಲ್ಲಿ ಒಂದು ಸ್ವಲ್ಪ ಟೈಮು ರೆಸ್ಟ್ ಮಾಡಿ ಹಾಗೆಯೇ ನಾವು ತೋಟಕ್ಕೆ ಹೋಗೋಣ ಅಂತ ಬಂದ್ವಿ. ನಾನಂತೂ ತೋಟಕ್ಕೆ ಬಂದಿರೋದೇ ಮದುವೆ ಆಗಿ ಒಂದು ಐದು ವರ್ಷ ಆಯಿತು, ಒಂದು ಮೂರು ಸಲ ಹೋಗಿದ್ದೀನಿ ಅಷ್ಟೇ. ಆ್ಯಕ್ಚುಲಿ ನಾನು ಯಾವಾಗ ಹೋದ್ರೂ ಈ ಥರ ನೀರು ಬರ್ತಿರಲಿಲ್ಲ. ಈ ಸಲ ಮಳೆ ತುಂಬ ಜಾಸ್ತಿ ಆಗಿ ಹೊಳೆ ನೀರು ಜಾಸ್ತಿ ಆಗಿ ಈ ಥರ ಬರ್ತಿದೆ. ಸೊ ಅದನ್ನು ನೋಡಿ ಅಂತೂ ಹೇಮಲ್ಗೆ ಫುಲ್ ಖುಷಿಯೋ ಖುಷಿ. ಆಟ ಆಡೋಕ್ಕೆ ಇಷ್ಟ ಆಯಿತು, ಬಟ್ ಅಲ್ಲಿ ಪಾಚಿ ಜಾಸ್ತಿ ಕಟ್ಟಿದ್ರಿಂದ ಹೋಗಬೇಕಾದ್ರೆ ಆಟ ಆಡಲಿಲ್ಲ. ಬರಬೇಕಾದ್ರೆ ಸ್ವಲ್ಪ ಟೈಮು ಅವ್ರ ತಾತ ಆಟ ಆಡಿಸಿದ್ರು ಅಷ್ಟೇ. ನೀರಂತೂ ಎಷ್ಟು ಶುದ್ಧವಾಗಿ ಎಷ್ಟು ಸಖತ್ತಾಗಿತ್ತು ಅಂತ ಅಂದರೆ ಆರಾಮಾಗಿ ಕುಡಿಬೋದು, ಅಷ್ಟು ಚೆನ್ನಾಗಿತ್ತು. ಹಾಗೆಯೇ ತುಂಬ ಅಂದರೆ ತುಂಬ ಕೋಲ್ಡ್ ಇತ್ತು. ನಾವೇನೇ ಮಾಡಿ ಎಷ್ಟೇ ದುಡಿದ್ರೂ ಹಳ್ಳಿ ಲೈಫ್ ಅಂತೂ ಎಷ್ಟು ಚೆಂದ ಅಲ್ವಾ? ಆ ಗಿಡ, ಆ ಮರ, ಆ ತೋಟ, ಆ ನೀರು ಏನೇ ಇರಲಿ ಒಂದು ನೆಮ್ಮದಿ ಅನ್ನೋದು ಹಳ್ಳಿಯಲ್ಲೇ ಸಿಗೋದು, ಹಳ್ಳಿ ಜೀವನದಲ್ಲೇ ಸಿಗೋದು.
ಆ್ಯಕ್ಚುಲಿ ಇವತ್ತು ನಾವು ಏನಕ್ಕೆ ತೋಟಕ್ಕೆ ಬಂದಿದ್ವಿ ಅಂತ ಅಂದರೆ, ನಮ್ಮ ಅಡಿಕೆ ತೋಟದಲ್ಲಿ ಫಸ್ಟು ಹೊಂಬಾಳೆ ಬಿಟ್ಟಿತ್ತು. ಸೊ ಹಾಗಾಗಿ ಅದಕ್ಕೆ ಪೂಜೆ ಮಾಡಿಬಿಟ್ಟು ನೈವೇದ್ಯ ಮಾಡಿಕೊಂಡು ಹೋಗೋಣ ಅಂತ ಬಂದಿದ್ವಿ. ನಾವು ಈ ಪೂಜೆನ ಹೇಗೆ ಮಾಡ್ತೀವಿ ಅಂತ ಅಂದರೆ, ಹೊಂಬಾಳೆ ಬಿಟ್ಟಿರುತ್ತಲ್ಲ ಆ ಅಡಿಕೆ ಗಿಡಕ್ಕೆ ಬ್ಲೌಸ್ ಪೀಸ್ ಕಟ್ಬಿಟ್ಟು ಕೆಳಗಡೆ ಗಣೇಶನ ಮಾಡಿ ಇಟ್ಟು, ಹಾಗೆಯೇ ಒಂದು ಟವೆಲ್ನು ಸಹ ಇಟ್ಬಿಟ್ಟು ನೀಟಾಗಿ ಪೂಜೆ ಮಾಡಿ ನೈವೇದ್ಯಕ್ಕೆ ಅಂತ ಬಾಳೆಹಣ್ಣು, ಚಿಗ್ನಿ ಮತ್ತು ಟಮಟ, ತೆಂಗಿನಕಾಯಿ ಅದನ್ನು ನೈವೇದ್ಯ ಮಾಡಿ ಪೂಜೆನ ಮಾಡ್ತೀವಿ. ನಿಮ್ಮೂರಲ್ಲಿ ಯಾವ ಥರ ಪೂಜೆನ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಆ್ಯಕ್ಚುಲಿ ನಿನ್ನೆನೇ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಂತೆ. ಸೊ ಹೇಗೂ ನಾವು ಬರ್ತೀವಿ ಅಂತ ಗೊತ್ತಾಗಿತ್ತಲ್ವಾ, ಸೊ ಹಾಗಾಗಿ ಇವತ್ತ ಪೂಜೆ ಮಾಡೋಣ, ಎಲ್ಲರೂ ಇರ್ತೀವಿ ಅಂತ ಅಂದ್ಕೊಂಡು ಇವತ್ತ ಪೂಜೆನ ಪೋಸ್ಟ್ಪೋನ್ ಮಾಡಿದರು. ಸೊ ನನಗೂ ಖುಷಿ ಆಯಿತು. ಸೊ ಎಲ್ಲರೂ ಸೇರಿ ಪೂಜೆನ ಮಾಡಿ ಹಾಗೆಯೇ ನೈವೇದ್ಯ ಮಾಡಿ ನಮಸ್ಕಾರ ಮಾಡ್ಕೊಂಡ್ವಿ. ನನ್ನ ಮಕ್ಕಳಂತೂ ತುಂಬ ಖುಷಿಪಟ್ಟರು. ತೋಟದಲ್ಲಿ ಆಟ ಆಡಿಕೊಂಡು ಅದನ್ನೆಲ್ಲ ನೋಡಿ ಖುಷಿ ಆಯಿತು. ನಮ್ಮ ಹೇಮಲಂತೂ ಬಂದಿದ್ದಾನೆ ಇಲ್ಲಿ ತಾತನ ಜೊತೆ, ಅವ್ರ ಪಪ್ಪನ ಜೊತೆ. ನಮ್ಮ ಚರಿತಂತೂ ಫಸ್ಟ್ ಟೈಮ್ ಬಂದಿದ್ದು. ಆ್ಯಕ್ಚುಲಿ ತೋಟಕ್ಕಂತಲೇ ಬಂದಿದ್ದು ಅವನು ಫಸ್ಟ್ ಟೈಮ್. ಇದುವರೆಗೂ ಮನೆಯಲ್ಲೇ ಆಟ ಆಡ್ತಿದ್ದ. ಮನೆ ಒಳಗೆ ಹೆಚ್ಚು ಅಂತ ಅಂದರೆ ಕಾಂಪೌಂಡ್ ಒಳಗಡೆ ಆಟ ಆಡ್ತಿದ್ದಾನೆ ಅಷ್ಟೇ. ಬಟ್ ಇದು ಫಸ್ಟ್ ಟೈಮ್ ಅವನು ಹೊಲದಲ್ಲಿ ಆಟ ಆಡ್ತಿರೋದು. ಅವ್ನಿಗೇನೋ ಒಂಥರ ಬೇರೆ ಥರನೇ ಖುಷಿ. ಇಬ್ಬರು ಸೇರಿಕೊಂಡು ಆರಾಮಾಗಿ ಆಟ ಆಡಿಕೊಂಡು, ಹಾಗೆಯೇ ಅವ್ರ ತಾತ ಅವ್ರಿಗೋಸ್ಕರ ಅಂತಲೇ ಎಳನೀರು ಕೆಡು ಕೊಟ್ಟರು. ಸೊ ಅದರಲ್ಲೂ ಆಟ ಆಡಿಕೊಂಡು ಪೂಜೆ ಮುಗಿಸ್ಕೊಂಡು ಹಾಗೆಯೇ ಎಳ್ನೀರು ಕುಡ್ಕೊಂಡು ಹಾಗೆಯೇ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಮಕ್ಕಳಿಗಂತೂ ಎಷ್ಟು ಖುಷಿಯಾಗಿತ್ತು ಅಂತಂದರೆ ಅಲ್ಲಿಂದ ಬರೋಕ್ಕೆ ಮನಸ್ಸೇ ಇರಲಿಲ್ಲ ಅನಿಸುತ್ತೆ. ಫುಲ್ ಸಂಜೆವರೆಗೂ ಬಿಟ್ರು ಅಲ್ಲೇ ಆಟ ಆಡ್ತಿದ್ರು ಅಂತ ಅನಿಸುತ್ತೆ, ಅಷ್ಟು ಖುಷಿಯಾಗಿ ಆಟ ಆಡ್ತಿದ್ರು. ಬಟ್ ನಾವು ಇವತ್ತೇ ನೈಟು ಟ್ರೈನ್ ಬುಕ್ ಮಾಡಿದ್ವಿ ಬೆಳಗಾಂಗೆ. ಸೊ ಹಾಗಾಗಿ ಇನ್ನು ಊರಿಗೆ ಹೋಗಿ ತಾತನ ಬೇರೆ ನೋಡ್ಕೊಂಡು ಬರೋದಿತ್ತು. ಸೊ ಹಾಗಾಗಿ ಬೇಗ ತೋಟದಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಎಳ್ನೀರು ಕುಡ್ಕೊಂಡು ಹಾಗೆ ಫುಲ್ ತೋಟ ಎಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಗೈಸ್, ಹೇಗಿತ್ತು ಇವತ್ತಿನ ವ್ಲಾಗು? ಚಿಕ್ಕ ವ್ಲಾಗ್ ಅಷ್ಟೇ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೇಗಿತ್ತು ನಮ್ಮೂರ ಜಾತ್ರೆ, ನಮ್ಮೂರ ತೋಟ ಅನ್ನೋದನ್ನು ಮಾತ್ರ ಕಮೆಂಟ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ. Thank you.